ಆತ್ಮೀಯ ಅಕ್ಕರೆಯ ರೈತ ಬಾಂಧವರೇ, ಡಿಸೆಂಬರ್ ಐದು ಆರು ಏಳನೇ ತಾರೀಕಿನಿಂದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ. ಸಮಗ್ರ ಕೃಷಿಯಿಂದ ಸುಸ್ಥಿರತೆಯೆಡೆಗೆ ಎಂಬ ಧ್ಯೇಯವಾಕ್ಯದೊಂದಿಗೆ ಮಾಡುತ್ತಿರುವ ಈ ಕೃಷಿ ಮೇಳದಲ್ಲಿ ತಾವು ತಮ್ಮ ಕುಟುಂಬದೊಡನೆ ಭಾಗವಹಿಸಬೇಕೆಂದು ಕೋರುತ್ತೇನೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿವತ್ತು ನಿಮಗೆ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡ್ತೀನಿ. ಇವರ ಹೆಸರು ನಿರಂಜನ್ ಅಂತೇಳಿ, ಜನರು ಪ್ರೀತಿಯಿಂದ ಹಳ್ಳಿಕಾರ್ ನಿರಂಜನ್ ಅಂತ ಕೂಡ ಕರೀತಾರೆ. ಇವರು ಗ್ರಾಮ ಬಂದು ಹೊನ್ನಾಯಕನಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆಯವರು. ಇವರು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ತೆಂಗಿನಲ್ಲಿ ಹಲವಾರು ಅಂತರ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ವಿಶೇಷವಾಗಿ ತೋಟಗಾರಿಕೆ ಬೆಳೆಗಳಲ್ಲಿ ವಿವಿಧ ಜಾತಿಯ ಹಣ್ಣಿನ ಗಿಡಗಳನ್ನು ಕೂಡ ಬೆಳೀತಾ ಇದ್ದಾರೆ. ಅದರಲ್ಲಿ ಕಾಡು ಜಾತಿಗೆ ಸಂಬಂಧಪಟ್ಟಂಥ ಹೆಚ್ಚು ಹಣ್ಣಿನ ಗಿಡಗಳನ್ನು ಕೂಡ ಇವರು ಬೆಳೀತಾ ಇದ್ದಾರೆ. ಪಶುಸಂಗೋಪನೆಯಲ್ಲಿ ಪ್ರಮುಖವಾಗಿ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಹಸುವಿಂದ ಸಗಣಿ, ಗಂಜಲ ಹಲವಾರಿಂದ ಉಪಯೋಗವನ್ನು ಪಡ್ಕೊಂಡು ಇವರು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಹತ್ತು ಎಕರೆ ಜಮೀನನ್ನು ಅಳವಡಿಸಿಕೊಂಡಿದ್ದಾರೆ. ಅದರ ವಿಭಿನ್ನವಾದ ಕೃಷಿಯನ್ನು ಮಾಡಿ ಇವತ್ತು ಮಾದರಿ ಪ್ರಗತಿಪರ ರೈತರಾಗಿದ್ದಾರೆ. ಇವರು ವಿಶೇಷವಾಗಿ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ ಮೌಲ್ಯವರ್ಧನೆಯನ್ನು ಮಾಡಿ ಸ್ವಂತ ಮಾರುಕಟ್ಟೆಯನ್ನು ಕಂಡುಕೊಂಡಿದ್ದಾರೆ. ಇವರು ಸಾಮಾಜಿಕ ಮತ್ತು ಆರ್ಥಿಕ ಬದುಕನ್ನು ಉತ್ತಮವಾಗಿ ಗೊಳಿಸಿಕೊಂಡಿದ್ದಾರೆ. ಇವರಿಂದ ನಾವು ಕೃಷಿಗೆ ಸಂಬಂಧಪಟ್ಟಂಥ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಳ್ಳೋಣ.
ನಾವು ನಿರಂಜನ್ ಅಂತ, ನಮ್ಮ ಊರು ಬಂದು ಹೊನ್ನಾಯಕನಹಳ್ಳಿ, ಕೆರಗೋಡು ಹೋಬಳಿ, ಮಂಡ್ಯ ತಾಲೂಕು. ನಾವು ಮೂಲತಃ ಕೃಷಿ ಕುಟುಂಬದಲ್ಲಿ ಹುಟ್ಟು ಹುಟ್ಟಿ ಬೆಳೆದಿರೋವಂಥದ್ದು. ನಾವು ಓದಿದ್ದೆಲ್ಲ ಹೊರಗಡೆ ಆದ್ರೂ ನಾವು ಬಂದಂಥ ಕಾಲಕ್ಕೆ ವ್ಯವಸಾಯದಲ್ಲಿ ನಮ್ಮ ಮಂಡ್ಯ ತಾಲೂಕಲ್ಲಿ ಬರೀ ಭತ್ತ, ಕಬ್ಬು ಬಿಟ್ಟರೆ ಇನ್ನೇನು ಬೆಳೀತಾ ಇರಲಿಲ್ಲ ನಾವು. ನಮ್ಮನೇಲೂ ಕೂಡ ಅದನ್ನೇ ಪ್ರಧಾನವಾದ ಬೆಳೆ ಮಾಡ್ಕೊಂಡಿದ್ವಿ. ಏನಂದ್ರೆ ಕಬ್ಬು ಕಡ್ದ ಮೇಲೆ ಒಂದು ಆಮೇಲೆ ಆರು ತಿಂಗಳ ಮೇಲೆ ಪೇಮೆಂಟ್ ಸಿಗೋದು, ಭತ್ತ ಬೆಳೆದಿದ್ದು ಊಟಕ್ಕಾಗೋದು. ಇದೇ ಪದ್ಧತಿಯಲ್ಲಿ ನಮ್ಮ ಜೀವನ ಯಾವತ್ತೂ ನಮ್ಮ ನಮ್ಮ ತಂದೆಯವ್ರ ಜೀವನ ಹೇಗಿತ್ತೋ ಹಾಗೇ ಇದ್ದರು. ಹಂಗೆ ತದನಂತರ ನಾವು ಏನಾದ್ರು ಪರಿವರ್ತನೆ ಆಗಬೇಕು ಅಂತೇಳಿ ನಾವು ಸುಭಾಷ್ ಪಾಳೇಕರ್ ಅವ್ರದ್ದು ಏನು ಕೃ ಕೃತಿಗಳನ್ನು ಓದ್ತಾ ಇದ್ವಿ. ಆಮೇಲೆ ನಾವು ಬದಲಾವಣೆ ದಾರಿ ಇಟ್ಕೊಂಡ್ವಿ. ಗೋವಾ ಆಧಾರಿತ ಸಮಗ್ರ ಕೃಷಿ, ನಮ್ಮಲ್ಲಿ ಹಳ್ಳಿಕಾರು ತಳಿ ಅವತ್ತಿಂದ ಇರೋದ್ರಿಂದ ನಾವು ಗೋವಾ ಆಧಾರಿತ ಸಮಗ್ರ ಕೃಷಿ ಪದ್ಧತಿಗೆ ಬಂದ್ವಿ. ನೀವೇನು ಈ ಜಾಗ ನೋಡ್ತಾ ಇದ್ರಿ, ಇಲ್ಲೆಲ್ಲ ಭತ್ತ ಕಬ್ಬು ಬೆಳೀತಾ ಇದ್ವಿ ಮೂಲ. ಆಮೇಲೆ ಕರ್ಲು ಭೂಮಿ ಆಗಿತ್ತು. ಹಾಗಾಗಿ ನಿಧಾನವಾಗಿ ಇಲ್ಲಿ ಬಹುಬೆಳೆ ಪದ್ಧತಿ ಮಾಡ್ಕೊಂಡು ಬಂದ್ವಿ. ಕರ್ಲಿರೋದಕ್ಕೆಲ್ಲ ಜಲಾನಯನ ಇಲಾಖೆಯಿಂದ ನಮಗೆ ಏನು ಕರ್ಲು ನೀರು ಎಳಿಲಿಕ್ಕೆ ಪೈಪ್ಲೈನ್ ಮಾಡಿಕೊಟ್ರು. ಹಾಗಾಗಿ ಕರ್ಲು ಭೂಮಿಯೆಲ್ಲ ಹೋಗಿ ಆಬದ್ದಾಯಿತು. ಹಾಗಾಗಿ ಜಲಾನಯನ ಇಲಾಖೆಯವ್ರಿಗೆ ನಾನು ಫಸ್ಟು ಭಾರಿ ಆಭಾರಿ. ಅವ್ರಿಗೆ ನಮ್ಮ ಗದ್ದೆ ಎಲ್ಲ ಒಳ್ಳೆ ಭೂಮಿ ಫಲವತ್ತಾಗಿ ಮಾಡಿಕೊಟ್ಟಿದ್ದಾರೆ. ತದನಂತರ ಇದನ್ನು ನಾವು ಬಹುಬೆಳೆಯಾಗಿ ಇದರಲ್ಲಿ ನಾವು ತೆಂಗು, ನೇರಳೆ, ಸೀಬೆ, ಆಮೇಲೆ ಹೂವಿನ ಬೆಳೆ, ತರಕಾರಿ ಬೆಳೆ, ನೀವು ಕಾಣ್ಬೋದು ಎಲ್ಲ ಥರ ತರಕಾರಿನೂ ಹಾಕ್ಕೊಂಡಿದ್ದೀವಿ ಇದರೊಳಗೆ. ಸೊಪ್ಪು ನಮ್ಮಲ್ಲಿ ಏನು ಟೊಮೆಟೊ, ಬೆಂಡೆ, ಆಮೇಲೆ ಮೆಣಸಿನ್ಕಾಯಿ, ಹೂವನ್ನು ಬೆಳೆದಿದ್ದೀವಿ. ಹಂಗಾಗಿ ಸಾಕಷ್ಟು ಬಳ್ಳಿ ತರಕಾರಿನೂ ಹಾಕಿದ್ದೀವಿ. ಹಾಗಾಗಿ ಬರೀ ಇದೊಂದು ಜ ಇಷ್ಟು ಜಾಗದಲ್ಲಿ ನಾವು ಕಬ್ಬೇನು ಬೆಳೀತಾ ಇದ್ವಿ, ಒಂದು ಬೆಳೆಯಲ್ಲಿ ನಾವು ಇವಾಗ ಹತ್ತಾರು ಬೆಳೆಯಲ್ಲಿ ಆದಾಯ ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ನಮಗೆ ಏನು ವಾರದ ಆದಾಯ, ದಿನದ ಆದಾಯ, ತಿಂಗಳ ಆದಾಯ ಎಲ್ಲ ಬರುವಂಗೆ ಮಾಡ್ಕೊಂಡಿದ್ದೀವಿ ನಾವು. ನಮ್ಮದು ಒಟ್ಟಾರೆ ಭೂಮಿ ಬಂದು ಹನ್ನೊಂದುವರೆ ಎಕರೆ ಜಮೀನು ಬರುತ್ತೆ. ಹನ್ನೊಂದುವರೆ ಎಕರೆಯಲ್ಲೂ ಕಬ್ಬು ಭತ್ತ ಬೆಳೀತಾ ಇದ್ದಿದ್ದ ಜಾಗದಲ್ಲಿ ತೆಂಗು ಮುಖ್ಯ ಬೆಳೆ ಮಾಡ್ಕೊಂಡಿದ್ದೀವಿ. ತೆಂಗೊಳಗೆ ಸಾಕಷ್ಟು ತೋಟಗಾರಿಕೆ ಬೆಳೆ ಮಾಡ್ಕೊಂಡಿದ್ದೀವಿ. ಅಡಿಕೆ, ಕಾಳು ಮೆಣಸುಗಳು, ಏನು ನಮ್ಮಲ್ಲಿ ಸಾಂಬಾರು ಪದಾರ್ಥಗಳೆಲ್ಲ ಇವೆ. ಆಮೇಲೆ ಹಣ್ಣು ಹಣ್ಣಿನ ಗಿಡಗಳು ಅಂದರೆ ಸಾಧಾರಣವಾಗಿ ನಮ್ಮಲ್ಲಿ ಏನೇನು ಬೆಳಿತೀವಿ ಎಲ್ಲ ಥರ ಹಣ್ಣಿನ ಗಿಡನೂ ಬೆಳೆದಿದ್ದೀವಿ. ಮುಖ್ಯವಾಗಿ ಜಾಸ್ತಿ ಹೇಳಾಗಿ ಕಾಡಣ್ಣನ್ನು ಕೃಷಿ ಹೆಚ್ಚಾಗಿ ನಾವು ಒತ್ತು ಕೊಟ್ಟಿದ್ದೀವಿ. ಏನಂದರೆ ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ, ಮ ಹಿಂಗೆ ಆಮೇಲೆ ನೇರಳೆ, ನೇರಳೆಯಲ್ಲಿ ಒಂದು ಐದು ವಿಧ, ಸಪೋಟದಲ್ಲಿ ಒಂದು ನಾಲ್ಕು ವಿಧ, ಆಮೇಲೆ ಸೀಬೆಯಲ್ಲಿ ಒಂದು ಐದು ಥರ, ಈ ಥರ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮುಖ್ಯವಾಗಿ ಏನು ಮಳೆ ಇಲ್ಲ ನೀರಿಲ್ಲ ಅಂದ್ರೂ ತಡೆಯುವಂಥದ್ದು ಗಿಡ ಬದುಕುವಂಥದ್ದನ್ನೇ ನಾವು ಹುಡುಕಿ ಮಾಡಿದ್ದೀವಿ. ಬೇಲದ ಗಿಡ, ಬೇಲದ ಹಣ್ಣಿನ ಗಿಡ, ಆಮೇಲೆ ಹಲಸಲ್ಲಿ ಒಂದು ಇಪ್ಪತ್ನಾಲ್ಕು ವೆರೈಟಿ ಹಲಸನ್ನು ಇಟ್ಕೊಂಡಿದ್ದೀವಿ. ಮುಖ್ಯವಾಗಿ ಏನಂದರೆ ನಮ್ಮ ಹವಾಮಾನ ವೈಪರೀತ್ಯನ ನಾವು ಇಲ್ಲಿ ನಮ್ಮ ತೋಟದಲ್ಲಿ ಇಲ್ಲಿ ಒಂದು ವರ್ಷ ಮಳೆ ಇಲ್ಲ ಅಂದರೂ ತಡಿತೀವಿ. ಆಮೇಲೆ ಏನು ಕೊರತೆ ಆದ್ರೂ ನಾವು ರೈತರು ಉಳು ನಮ್ಮ ಉಳಿವಿಗೆ ಏನು ಬೇಕು ಆ ಮರ ಗಿಡನೇ ಹಾಕಿದ್ದೀವಿ. ಸುತ್ತ ಸುತ್ತ ನಾವು ಏನು ಕಾಡು ಕೃಷಿಗೆ ನಾವು ಹಲಸನ್ನೇ ಮುಖ್ಯ ಬೆಳೆಯಾಗಿ ಮಾಡಿದ್ದೀವಿ. ನಮ್ಮಲ್ಲಿ ಏನಕ್ಕಂದರೆ ಸೊಪ್ಪು ಒಂದು ಉಪಯೋಗ ಆಗ್ತದೆ, ಹಣ್ಣು ಉಪಯೋಗ ಆಗ್ತದೆ, ಅದನ್ನು ಸ್ವಲ್ಪ ಕಾಯಲ್ಲಿದ್ರೂ ಉಪಯೋಗ ಆಗ್ತದೆ. ಕೊನೆಯ ತನಕವೂ ಹಲಸು, ಆಮೇಲೆ ಟಿಂಬರ್ ವ್ಯಾಲ್ಯೂ ಇದೆ. ಹಾಗಾಗಿ ಚಿಕ್ಕದ್ರಿಂದ ದೊಡ್ಡ ತನಕ ಅಲ್ಲಿ ಹಲಸಿನ ಮುಖ್ಯ ಬೆಳೆಯಾಗಿ ನಾವೊಂದು ಆರುನೂರು ಸುತ್ತ ಕಾಡು ಕೃಷಿಲೇ ಹಲಸನ್ನು ಹಾಕಿದ್ದೀವಿ. ತಲತಲಾಂತರದಿಂದ ಹಳ್ಳಿಕಾರ್ ರಾಸ್ ಬಂದಿರೋದ್ರಿಂದ ನಾನು ಹಳ್ಳಿಕಾರ್ ರಾಸನ್ನ ಹೆಚ್ಚಾಗಿ ಸಾಕ್ತಾಯಿದ್ದೀನಿ. ಅದನ್ನೊಂದು ಉಳಿವಿಗೆ, ಅದನ್ನು ಬೆಳವಣಿಗೆ ಶ್ರಮಿಸ್ತಾ ಇದ್ದೀನಿ ನಾನು. ಹಾಗಾಗಿ ಹಳ್ಳಿಕಾರ್ ರಾಸಿನ ಗಂಜಲಾನ ನಾವು ಸಗಣಿಯನ್ನು ಸಾವಯವ ಕೃಷಿಯಲ್ಲಿ ಜೀವಾಮೃತ, ಆಮೇಲೆ ಘನಜೀವಾಮೃತ, ಹಿಂಗೆ ಹಲವಾರು ಉಪಯೋಗಗಳನ್ನು ಮಾಡ್ಕೊತಾ ಇದ್ದೀವಿ. ಅದ್ರ ಜೊತೆ ಹಳ್ಳಿಕಾರ್ ರಾಸಿನ ಸಗಣಿಯನ್ನು ನಾವು ಮೌಲ್ಯವರ್ಧನೆ ಮಾಡಿ ಅದನ್ನು ಒಂದು ಆದಾಯ ರೂಪ ತೋರಿಸ್ತಾ ಇದ್ದೀವಿ. ನಮ್ಮಲ್ಲಿ ದೀಪ, ಮೂರ್ತಿಗಳು, ಧೂಪಗಳು, ಸೋಪು, ಸ ಹಾಗೆ ಈ ಥರ ಹಲವಾರು ವಸ್ತುಗಳನ್ನು ಮಾಡಿ ಅದನ್ನು ಮೌಲ್ಯವರ್ಧನೆ ತೋರಿಸ್ತಾ ಇದ್ದೀವಿ. ಹಳ್ಳಿಕಾರ್ ರಾಸಲ್ಲಿ ನೀವು ಸೀಮೆ ಹಸುಗಿಂತ ಹೆಚ್ಚಾಗಿ ಆದಾಯ ಮಾಡ್ಬೋದು ಅನ್ನೋದನ್ನ ನಾನು ನನ್ನಲ್ಲಿ ತೋರಿಸ ತೋರಿಸ್ತಾ ಇದ್ದೀನಿ. ಆಮೇಲೆ ಹಳ್ಳಿಕಾರ್ ರಾಸಿನ ಉಳಿವಿಗಾಗಿ ಒಂದು ದತ್ತು ಪದ್ಧತಿ ಅಂತ ಹೇಳಿ ಮಾಡಿ ನಮ್ಮನೇಲಿ ಹುಟ್ಟಿರೋ ಹೆಣ್ಣುಗಳನ್ನು ದತ್ತು ಕೊಡ್ತಾ ಇದ್ದೀನಿ ರೈತರಿಗೆ, ಸಾವಯವ ಕೃಷಿ ರೈತರಿಗೆ. ಇದಲ್ಲದೆ ಸಾಕಷ್ಟು ಕುರಿಗಳಿದೆ, ಮೇಕೆಗಳಿದೆ, ಸಾಕಷ್ಟು ಕೋಳಿಗಳಿವೆ ನಮ್ಮ ಮನೇಲಿ. ಅದು ನಮ್ಮ ಏನಾಗ್ತದೆ, ದಿನನಿತ್ಯ ನಮಗೆ ಒಂದು ಆದಾಯ ರೂಪ ಕೊಡ್ತಾಯಿದೆ ಅದು ನನ್ನ ಮನೆಯಲ್ಲಿ. ಹಾಗಾಗಿ ನೀವು ಒಟ್ಟಿಗೆ ಹೇಳಬೇಕು ಅಂದರೆ ನಮ್ಮ ಮನೆಯ ಏಳಿಗೆಗೆ, ನನ್ನ ಏಳಿಗೆಗೆ ನನ್ನ ಭೂಮಿ ತುಂಬ ಶ್ರಮಿಸ್ತಾ ಇದೆ, ನಮ್ಮ ಜೊತೆ ತುಂಬ ಆದಾಯ ಕೊಡ್ತಾಯಿದೆ. ಇವತ್ತು ಮೊದಲೇನು ಬರೀ ಕಬ್ಬ ಬ ಕಬ್ಬು ಭತ್ತ ಏನು ನಂಬ್ಕೊಂಡಿದ್ವಿ, ಇವತ್ತು ಅದನ್ನು ಬಿಟ್ಟು ಹೊರಗೆ ಬಂದು ಬಹುಬೆಳೆ ಬ ಪದ್ಧತಿಗೆ ಬಂದಿರೋದ್ರಿಂದ ನಮ್ಮ ಆದಾಯನೂ ದ್ವಿಗುಣ ಆಗಿದೆ. ನಾವು ಚೆನ್ನಾಗಿ ಆದಾಯ ಮಾಡ್ಕೊತಾ ಇದ್ದೀವಿ. ನಮ್ಮಲ್ಲಿ ಮುಖ್ಯ ಬೆಳೆಯಾಗಿ ನಾವು ಕಾಡು ಜಾತಿ ಹಣ್ಣಿನ ಗಿಡಗಳನ್ನೇ ನಾವು ಮಾಡ್ಕೊಂಡಿರೋದು. ಅದು ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ, ಹನುಮನ್ ಫಲ, ಹೀಗೆ ಆಮೇಲೆ ನೇರಳೆ, ಸೀಬೆ, ಹಲಸು, ಈ ಥರ ಸುಮಾರು. ಯಾಕೆ ಏನಕ್ಕಂದರೆ ಮುಖ್ಯವಾಗಿ ನಿಮ್ಮಲ್ಲಿ ಒಂದು ವರ್ಷ ನೀರಿಲ್ಲ ಅಂದರೂ ತಡೆಯುತ್ತದೆ. ಆಮೇಲೆ ಇದಕ್ಕೆ ನಿರ್ವಹಣೆ ಕಡಿಮೆ.
ಆಮೇಲೆ ನಿಮ್ಗೆ ಹಸು ಕರು ಇನ್ನು ಮೇಕೆ ಏನು ತಿನ್ನಲ್ಲ. ನಿಮ್ಮ ರಾಮಫಲ ಲಕ್ಷ್ಮಣ ಫಲ ಅವನೇನೋ ಮೇಕೆನೂ ತಿನ್ನಲ್ಲ. ಆಮೇಲೆ ಯಾರು ಕಿಡಿಗೇಡಿಗಳು ನಿಮಗೆ ಹೊಟ್ಟೆ ಕಿಚ್ಚಿಗೆ ಮರ ಕಡ್ದು ಹಾಕ್ಬಿಟ್ರು ಸಾಯಲ್ಲ, ಚಿಗುರೇ ಚಿಗುರ್ತವೆ. ಹಂಗಾಗಿ ಅದಕ್ಕೆ ಖರ್ಚು ಕಡಿಮೆ, ಆದಾಯ ಜಾಸ್ತಿ. ಆಮೇಲೆ ಮೌಲ್ಯವರ್ಧನೆ ಮಾಡಬೇಕು ಅಂದರೆ ಅದಕ್ಕೆ ತುಂಬ ಬೇಡಿಕೆ ಇದೆ ಇವತ್ತು. ಹೇಳೋಕ್ಕಾಗಷ್ಟು ಲಕ್ಷ್ಮಣ ಫಲ ತುಂಬ ಬೇಡಿಕೆ ಇದೆ. ನೀವು ನಂಬ್ತಿರೋ ಇಲ್ಲೋ, ಇನ್ನೂರೈವತ್ತು ಮುನ್ನೂರು ರೂಪಾಯಿ ಇದೆ ಕೆ ಜಿ. ಸಾಕಷ್ಟು ಬೇಡಿಕೆ ಇರೋದ್ರಿಂದ ಕಾಡು ಜಾತಿ ಮರಗಳು ನಿರ್ವಹಣೆಯೂ ಕಡಿಮೆ ಆಗಿರೋದ್ರಿಂದ ನಾವು ಅದನ್ನೇ ಮುಖ್ಯವಾಗಿ ಮಾಡ್ಕೊಂಡಿದ್ದೀವಿ.
ಈ ಸಾವಯವ ಕೃಷಿಯನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಸಾವಯವ ಕೃಷಿಯಿಂದ ನಿಮಗೆ ಯಾವ ಥರ ಮಣ್ಣಿನಲ್ಲಿ ಬದಲಾವಣೆ ಕಂಡು ಬಂದಿದೆ?
ನಾವು ಫಸ್ಟು ಬಂದಾಗ ನಮ್ಮ ತಂದೆಯವರು ಕಾ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾಯಿದ್ದು. ತದನಂತರ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಇಳಿದ್ವಿ. ಸಾವಯವ ಕೃಷಿ ಏನು ಏನಕ್ಕೆ ಮಾಡಬೇಕು ಅಂದರೆ ಮುಖ್ಯವಾಗಿ ನಮ್ಮ ಮಣ್ಣು ಉಳಿಗೆ ಉಳುಗಳ ಉಳಿ ಉಳಿಬೇಕಂತ. ಮಣ್ಣು ಉಳಿದ ಮೇಲೆ ತದನಂತರ ಒಳಗೆ ಜೀವಾಣುಗಳು ವೃದ್ಧಿ ಆಗ್ತದೆ, ಆಮೇಲೆ ಬೆಳೆಸು ಚೆನ್ನಾಗಿ ಬರ್ತದೆ ನಿಮಗೆ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಏನಂದರೆ ಮಣ್ಣಿನ ಗುಣ ಕುಳಿಬೇಕಾದ್ರೆ ಇಲ್ಲೇ ನೋಡ್ಬೋದು ನೀವು. ಇಲ್ಲಿ ನಮ್ಮಲ್ಲಿ ಮಣ್ಣಲ್ಲಿ ಎಷ್ಟು ಉಡಿಯಾಗಿದೆ, ಆಮೇಲೆ ನೀರಿನಂಶ ತಡೆದಿರುವಂಥ ಶಕ್ತಿ ಇದೆ, ಎರೆಹುಳ ಎಲ್ಲ ಜಾಸ್ತಿ ಆಗ್ತವೆ. ನೀವು ಎಂಥ ಬೇಸಿಗೆಯಲ್ಲೂ ನಮ್ಮ ತೋಟ ಒಣಗಲ್ಲ. ಇದೇ ಮುಖ್ಯವಾಗಿ ನಾವು ಎಷ್ಟು ಹೇಳಿದ್ರೂ ಸಾಲದು, ಕೈಯಲ್ಲಿ ಕಣ್ಣಲ್ಲಿ ನೋಡಿದವ್ರಿಗೆ ಇದು ಅನುಭವ ಗೊತ್ತಾಗ್ತದೆ. ನಮ್ಮ ಜನಕ್ಕೆ ಆರೋಗ್ಯಕ್ಕೆ ಸಲುವಾಗಿ ನಾವು ಸಾವಯವ ಕೃಷಿ ಮಾಡಲೇಬೇಕು. ಅವ್ರಿಗೂ ಒಂದು ಆರೋಗ್ಯ ಸಿಗತ್ತೆ, ಮಣ್ಣಿಗೂ ಒಂದು ಆರೋಗ್ಯ ಸಿಗತ್ತೆ. ಹಾಗಾಗಿ ಇಬ್ಬರು ರೈತರಲ್ಲಿ ಇಬ್ಬರು ಜೊತೆ ಜೊತೆಯಲ್ಲಿ ಹೋದ್ರೇ ಜೀವನ. ಮಣ್ಣು ರೈತ ಇಬ್ಬರು ಆರೋಗ್ಯನೂ ಚೆನ್ನಾಗಿರ್ಬೇಕು. ನಾವು ನುಗ್ಗೆ ಬಗ್ಗೆ ಹೇಳ್ಬೇಕಾದ್ರೆ ನುಗ್ಗೆ ಒಂದು ಅತಿ ಶ್ರೇಷ್ಠವಾದ ಬೆಳೆ, ಸೊಪ್ಪಿನ ಪದಾರ್ಥದಲ್ಲಿ, ಕಾಯಿನ ಪದಾರ್ಥದಲ್ಲಿ. ಆಮೇಲೆ ತುಂಬ ರಿಚ್ ಇನ್ ಎಲ್ಲ ವಿಟಮಿನ್ಸು, ಐರನ್ಸು ಎಲ್ಲ. ಆಮೇಲೆ ತುಂಬ ಅದರಲ್ಲಿ ವ್ಯಾಲ್ಯೂ ಅಡಿಷನ್ನು ತುಂಬ ಇದೆ ನುಗ್ಗೆ ಅಷ್ಟು. ಆಮೇಲೆ ಸುಲಭವಾಗಿ ಬೆಳೆಯೋ ಬೆಳೀಬೋದು ನಮ್ಮಲ್ಲಿ. ಆಮೇಲೆ ಅದ್ರಿಗೆ ವ್ಯಾಲ್ಯೂ ಜಾಸ್ತಿ. ನಮ್ಮಲ್ಲಿ ಸಾವಯವ ಕೃಷಿಗೆ ಮುಖ್ಯವಾಗಿ ನುಗ್ಗೆ ನೈಟ್ರೋಜನ್ ಫಿಕ್ಸೇಷನ್ಗೆ ಹೆಲ್ಪ್ ಮಾಡ್ತದೆ. ಹಾಗಾಗಿ ನುಗ್ಗೆ ಭಾಳ ಒಳ್ಳೆ ಬೆಳೆ ಅಂತ ನನ್ನ ಅಭಿಪ್ರಾಯ. ರೈತರೆಲ್ಲ ಯಾಕೆ ಬುದ್ಧಿವಂತರಾಗಬೇಕು ಅಂದರೆ ಎಲ್ಲ ಟೈಮಲ್ಲಿ ಬೆಳೆದಂಥ ಬೆಳೆ ಬೆಳಿಬಾರ್ದು. ಇವಾಗ ಅನ್ಸೀಸನ್ ಫ್ರೂಟ್ಸು ಇವಾಗ ನೋಡ್ರಿ, ನಮ್ಮಲ್ಲಿ ಇವಾಗ ಹಲಸನ್ನ ಕಾಣ್ತಾ ಇದ್ದೀರಿ. ಇದು ಆವಾಗಲೇ ನಮಗೆ ಅಕ್ಟೋಬರ್ ತಿಂಗಳು ನವಂಬರ್ ತಿಂಗಳಲ್ಲಿ ಹಲಸು ಬಿಡ್ತಾ ಇದೆ. ಹಿಂಗೆ ನಾನ್ ಸೀಸನ್ ಫ್ರೂಟ್ಸ್ನಲ್ಲಿ ಬೆಳೆದ್ರೆ ಆಮೇಲೆ ಯಾರು ಬೆಳೆದೇ ಇರೋಂಥ ಪದಾರ್ಥ ಬೆಳೆದಾಗಲೇ ಅವ್ರಿಗೆ ವ್ಯಾಲ್ಯೂ, ಆಮೇಲೆ ಮಾರ್ಕೆಟಲ್ಲಿ ಹೆಚ್ಚಿನ ಸ ಇದು ಬೆಲೆ ಸಿಗತ್ತೆ. ನಾವು ಇವೆಲ್ಲ ಒಂಚೂರು ತಿಳುವಳಿಕೆ ಬಂದು ನಾವು ಇವೆಲ್ಲ ವ್ಯವಸಾಯ ಮಾಡೋಕ್ಕೆ ಶುರು ಮಾಡೋದಿದ್ದು ಮುಖ್ಯವಾಗಿ ನಮಗೆ ಅದೇ ನಮ್ಮಲ್ಲಿ ಕೆ ವಿ ಕೆ ಅವ್ರ ಕಡೆಯಿಂದ, ಜಿ ಕೆ ವಿ ಕೆ ಕಡೆಯಿಂದ, ಆಮೇಲೆ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು, ಸಾಕಷ್ಟು ನಮಗೆ ಪ್ರಗತಿಪರ ರೈತರು ಇವರೆಲ್ಲ ನಮಗೆ ಸಾಕಷ್ಟು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಹಂಗಾಗಿ ನಾನು ಬೇರೆ ರೀತಿ ವ್ಯವಸಾಯ ಮಾಡಿ ನನ್ನನ್ನು ನನ್ನ ವ್ಯವಸಾಯವನ್ನು ಗೆತ್ಕೊಂಡು ಆದಾಯವನ್ನು ಜಾಸ್ತಿ ಮಾಡ್ಕೊಳ್ಳೋದು ಕಾರಣ ಆಗಿದೆ. ನಾನು ವಿಭಿನ್ನ ಕೃಷಿಯನ್ನು ಮಾಡ್ತಾ ಇರೋದು. ಆಮೇಲೆ ಈ ಸಮಾಜದಲ್ಲಿ ನನಗೂ ಒಂದು ಒಳ್ಳೆಯ ಹೆಸರು, ಒಳ್ಳೆಯ ಆದಾಯ ಬರ್ಬೇಕಾದ್ರೆ ನನ್ನ ವಿಭಿನ್ನವಾಗಿ ಕೃಷಿ ಮಾಡೋದೇ ಒಂದು ಕಾರಣ. ಸಾವಯವ ಕೃಷಿಯಲ್ಲಿ ಮುಖ್ಯ ಬೇಕಾಗಿರೋದು ಭೂಮಿ ಫಲವತ್ತತೆಗೆ ಅವು ಅನುಕೂಲ ಆಗಿರುವಂಥದ್ದು ಬೇಕಾಗಿರೋದು ಗಂಜಲ, ಸಗಣಿ. ಅದರಿಂದ ಏನು ಮಾಡ್ತೀವಿ, ಜೀವಾಮೃತ, ಪಂಚಗವ್ಯ, ಘನಜೀವಾಮೃತ, ಆಮೇಲೆ ನಿಮ್ಮಲ್ಲಿ ಏನು ವೇಸ್ಟ್ ಡಿಕಂಪೋಸರ್ ಅಂತ ಹೇಳ್ತೀರಲ್ಲ, ಎಲ್ಲ ಥರನೂ ಮಾಡ್ಕೊಬೋದು. ಆಮೇಲೆ ಹಿಂಗೆ ಹೊದಿಕೆ ಕೊಡಬೇಕಾಗ್ತದೆ, ಇದು ಅದು ಮುಖ್ಯ. ತೇವಾಂಶ ಕಾಪಾಡಿಕೊಂಡು ಕೊಳತಿ ನಿಮ್ಮಲ್ಲಿ ಏನು ಎರೆಹುಳ ವೃದ್ಧಿ ಆಗ್ಬೇಕಾದ್ರೆ. ಹಾಗಾಗಿ ಸಾವಯವ ಕೃಷಿ ಪೂರಕವಾಗಿ ಎಲ್ಲ ಎಲ್ಲ ಬೇಕಾಗ್ತದೆ. ನಾವಿಲ್ಲಿ ನಮ್ಮ ಮನೆಯಲ್ಲಿ ಕೃಷಿ ಪ್ರವಾಸ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಅಗ್ರಿ ಅಗ್ರಿ ಟೂರಿಸಮ್ ಅಂತೇಳಿ ಶುರು ಮಾಡೋಣ ಅಂತ ಮಾಡಿದ್ದೀವಿ. ಕಳೆದ ಹದಿನೆಂಟು ವರ್ಷದಿಂದ ಏನು ನಾವು ಸಾವಯವ ಕೃಷಿ ಮಾಡ್ತಾಯಿದ್ದೀವಿ, ಅದನ್ನು ಕೃಷಿ ಪ್ರವಾ ಪ್ರವಾಸವಾಗಿ ಪರಿವರ್ತನೆ ಮಾಡ್ತಾಯಿದ್ದೀವಿ. ಹಾಗಾಗಿ ಬಂದವರಿಗೆ ನಮ್ಮಲ್ಲಿ ವ್ಯವಸಾಯ ಮಾಡೋದು, ಆಮೇಲೆ ಪಶುಸಂಗೋಪನೆ, ಆಮೇಲೆ ಕೋಳಿ ಸಾಕಾಣಿಕೆ, ಆಮೇಲೆ ವಿಭಿನ್ನ ರೀತಿಯಲ್ಲಿ ಒಂದು ತೋರಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ಏನು ನನ್ನೊಂದು ಮನಸ್ಸಲ್ಲಿ ಏನು ಗೊತ್ತಾ, ಬೆಂಗಳೂರಿಂದ ನಾವು ಮೈಸೂರು ಕಡೆಗೆ ಹೋಗುವಂಥದ್ದು ಒಂದು ಆ ಒಂದು ಎರಡು ಪರ್ಸೆಂಟ್ ಜನಾಂಗ ಈ ಹಳ್ಳಿ ಕಡೆಗೆ ತಿರುಗಿದ್ರೆ ನಮಗೂ ಒಂದು ಆದಾಯ ರೂಪ ಆಗ್ತದೆ. ಆಮೇಲೆ ಅವ್ರಿಗೂ ವ್ಯವಸಾಯ ಕಲ್ತಂಗೆ ಆಗ್ತದೆ, ಪ್ರಾಣಿಗಳ ಜೊತೆ ಇದ್ದಂಗೆ ಆಗ್ತದೆ, ಹಳ್ಳಿ ಬದುಕನ್ನು ಸೌದಂಗೆ ಆಗ್ತದೆ.